ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ವಾರಣಾಸಿಯಿಂದ ಮೂರನೇ ಬಾರಿಗೆ BJP ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಈ ವೇಳೆ ಮೋದಿ ಪಕ್ಕದಲ್ಲಿ ಒಬ್ಬ ಗಡ್ಡಧಾರಿಯೊಬ್ಬರು ಕಾಣಿಸ್ಕೊಂಡ್ರು. Modi nomination ಮಾಡೋ ವೇಳೆ ಅವರ ಪಕ್ಕದಲ್ಲಿ ಕುಳಿತವರು ಯಾರು ಅನ್ನೋ ಪ್ರಶ್ನೆ ಅನೇಕರಲ್ಲಿ ಕಾಡ್ತಾ ಇದೆ. ಅದಕ್ಕೆ ಉತ್ತರ ಇಲ್ಲಿದೆ. ಪ್ರಧಾನಿ ಮೋದಿ ಆಚರಣೆಯ ಮೇಲೆ ಅಪಾರ ನಂಬಿಕೆಯನ್ನ ಇಟ್ಕೊಂಡಂತವರು. ಇದನ್ನ ಮುಚ್ಚಿಡೋದೇನು ಉಳ್ಕೊಂಡಿಲ್ಲ. ಅವರು ಯಾವುದೇ ಕೆಲಸವನ್ನ ಮಾಡುವಾಗ ಒಳ್ಳೆ ಸಮಯವನ್ನ ನೋಡ್ಕೊಂಡೇ ಕೆಲಸ ಮಾಡ್ತಾರೆ. ಹಾಗೆ ಪ್ರಧಾನಿ ಮೋದಿ ಮೂರನೇ ಬಾರಿಗೆ ವಾರಣಾಸಿಯಿಂದ BJP ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸೋದಕ್ಕೂ ಕೂಡ ಒಳ್ಳೆ ಸಮಯವನ್ನ ಜ್ಯೋತಿಷಿಗಳಿಂದ ಕೇಳಿದ್ರು. ಆ ಮುಹೂರ್ತದಲ್ಲೇ ಮೋದಿ ನಾಮಪತ್ರ ಸಲ್ಲಿಸಿದ್ರು. ಇಷ್ಟೆಲ್ಲ ಓಕೆ, ಅವರ ಪಕ್ಕದಲ್ಲಿ ಈ ಬಿಳಿ ಗಡ್ಡ ಬಿಟ್ಕೊಂಡು ಮೈ ಮೇಲೆ ಅಂಗವಸ್ತ್ರವನ್ನಷ್ಟೇ ಹಾಕೊಂಡು ಕೂತ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆ ಅನೇಕರಲ್ಲಿ ಮೂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಪಕ್ಕದಲ್ಲಿ ಕೂತ ವ್ಯಕ್ತಿ ಖ್ಯಾತ ಜ್ಯೋತಿಷಿ ಮತ್ತು ಅಂಕಗಣಿತ ತಜ್ಞ Ganeshwar Shastri ದ್ರಾವಿಡ್. ಇವರ ಹೆಸರನ್ನ ನೀವು ಅಯೋಧ್ಯೆಯ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲೂ ಕೇಳಿರ್ತೀರಾ. ಇವರೇ ರಾಮಲಲ್ಲಾ ದೇವಸ್ಥಾನದ ಭೂಮಿ ಪೂಜೆ ಮತ್ತು ಶಿಲಾ ಪೂಜೆಯ ಜೊತೆಗೆ ರಾಮ ಮಂದಿರದ ಭವ್ಯ ಉದ್ಘಾಟನೆಗೆ ಮಂಗಳಕರ ಸಮಯವನ್ನ ನಿರ್ಧರಿಸಿದ್ರು. ವಾರಣಾಸಿಯಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಮಂಗಳವಾರ ಮೂರನೇ ಬಾರಿಗೆ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಪ್ರಧಾನಿಯವರು ತಮ್ಮ ನಾಮನಿರ್ದೇಶನಕ್ಕೆ ಆಯ್ಕೆ ಮಾಡಿದ ನಾಲ್ವರಲ್ಲಿ ಒಬ್ಬರು ಖ್ಯಾತ ಜ್ಯೋತಿಷಿ ಗಣೇಶ ಶಾಸ್ತ್ರಿ ದ್ರಾವಿಡ್ ಕೂಡ ಒಬ್ರು. ಪ್ರಧಾನಿ ಮೋದಿಯವರ ನಾಮಪತ್ರ ಸಲ್ಲಿಕೆ ಟೈಮ್ನಲ್ಲಿ ಗಣೇಶ ಶಾಸ್ತ್ರಿ ದ್ರಾವಿಡ್ ಅವರು ಪ್ರಧಾನಿ ಮೋದಿ ಪಕ್ಕದಲ್ಲೇ ಕಾಣಿಸ್ಕೊಂಡ್ರು. ಮೋದಿ ನಾಮನಿರ್ದೇಶನವನ್ನ ಮಾಡೋ ಸಮಯವನ್ನು ಕೂಡ ಗಣೇಶ್ವರ ಶಾಸ್ತ್ರಿನೇ ನಿರ್ಧಾರ ಮಾಡಿದ್ದು. ಇದರಂತೆ ಮೋದಿ ಮಂಗಳವಾರ ವಾರಣಾಸಿಯಿಂದ ಬೆಳಗ್ಗೆ 1:55ಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ವಾರಣಾಸಿಯ Ganeshwar Shastri ದ್ರಾವಿಡ್ ಜ್ಯೋತಿಷ್ಯ ಮತ್ತು ವೇದಗಳಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. Ganeshwar Shastri ದ್ರಾವಿಡ್ ಕಾಶಿವಾಸಿ. ಇವರಿಗೆ ಜಗದ್ಗುರು ರಮಾನಂದಾಚಾರ್ಯ ಪ್ರಶಸ್ತಿ ಸಂದಿದೆ. ದಕ್ಷಿಣ ಭಾರತ ಮೂಲದ Ganeshwar Shastri ದ್ರಾವಿಡ್ ಅವರು ರಾಮಘಾಟ್ ಪ್ರದೇಶದ ಗಂಗಾ ತೀರದಲ್ಲಿರೋ ಸಂಸ್ಕೃತ ಶಾಲೆಯಲ್ಲಿ ವಾಸ ಮಾಡ್ತಾರೆ. ಈ ಶಾಲೆ ಅವರ ಮುತ್ತಜ್ಜನಿಂದ ನಿರ್ಮಾಣಗೊಂಡಿದ್ದು. ಅವರ ಸಹೋದರ ಪಂಡಿತ್ ವಿಶ್ವೇಶ್ವರ ಶಾಸ್ತ್ರಿ ಕೂಡ ಶಾಸ್ತ್ರಿಯವರೊಂದಿಗೆ ವಾಸ ಮಾಡ್ತಿದ್ದಾರೆ. ಅವರೂ ಕೂಡ ವಿದ್ವಾಂಸರು. Ganeshwar Shastri ಗ್ರಹ ಮತ್ತು ನಕ್ಷತ್ರ ಪುಂಜದೊಂದಿಗೆ ಜ್ಯೋತಿಷ್ಯದ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಹೊಂದಿದ್ದಾರೆ. Ganeshwar Shastri ಅವರ ಮುಕುಟಕ್ಕೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿದೆ. ಕಾಶಿಯಲ್ಲಿ ಬರಿಗಾಲಿನಲ್ಲಿ ನಡೀತಾರೆ ಮತ್ತು ಕಟ್ಟುನಿಟ್ಟಿನ ನಿಯಮವನ್ನ ಪಾಲಿಸ್ತಾರೆ. ಇನ್ನು ಈ ತಂತ್ರಜ್ಞಾನ ಯುಗದಲ್ಲೂ ಇವರ ಬಳಿ ಮೊಬೈಲ್ ಇಲ್ಲ ಅನ್ನೋದೇ ಗಮನಿಸಬೇಕಾಗಿರೋ ವಿಷಯ.